ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಅರವತ್ತೈದನೇ ಕ್ವಶನ್ ನೋಡೋಣ. The country's fiscal deficit stands at rupees fifty thousand crore. It is receiving ten thousand crores through non debt creating capital receipts. The country's interest liability are one thousand five hundred crores. What is the gross primary deficit? ಇದು direct question, N C R T question ಅಂತಲೇ ಕನ್ಸಿಡರ್ ಮಾಡ್ಬೋದು ಎಕನಾಮಿಕ್ಸಲ್ಲಿ. ಸೊ ನಮಗೆ ಗೊತ್ತಿದೆ, ಫಾರ್ಮುಲಾ ಇದೆ ಇದೆ ಡೈರೆಕ್ಟ್ ಪ್ರೈಮರಿ ಡೆಫಿಸಿಟ್ ಅಂತ ಹೇಳಿದ್ರೆ fiscal deficit minus interest repayment. So fiscal deficit ಬಂದ್ಬಿಟ್ಟು ಐವತ್ತು ಸಾವಿರ ಕೋಟಿ ಇದೆ. ಅದರಲ್ಲಿ ಒಂದು ಸಾವಿರದ ಐದುನೂರು ಕೋಟಿನ ಮೈನಸ್ ಮಾಡಿದ್ರೆ ನಲವತ್ತೆಂಟು ಸಾವಿರದ ಐದುನೂರು. ಸೊ ಆನ್ಸರ್ ಬಂದ್ಬಿಟ್ಟು ಎ ಆಗುತ್ತೆ. ಇದರಲ್ಲಿ ಏನು ರಿಸ್ ಕ್ಯಾಪಿಟಲ್ ರಿಸಿಪ್ಟ್ಸ್ ಏನಿದೆ ಅಲ್ಲ, ಅದು ಇನ್ಫಾರ್ಮೇಷನ್ ನಮಗೆ ಬೇಕಾಗಿಲ್ಲ. ಸೊ ಅದನ್ನು ನಮಗೆ ಕನ್ಫ್ಯೂಸ್ ಮಾಡೋಕ್ಕೆ ಇವರು ಕೊಟ್ಟಿದ್ದಾರೆ. ಆನ್ಸರ್ ಬಂದ್ಬಿಟ್ಟು ಎ ಆಗುತ್ತೆ, forty eight thousand five hundred crores. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.